ಆಧಾರಗಳು ಈ ಒಂದು ಪಠ್ಯದ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಇದು G P S T R, H S T R, TET ಮತ್ತು ಕೆಸೆಟ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಚಾಪ್ಟರ್ ಅಂತಾನೆ ಹೇಳ್ಬೋದು. ಫಸ್ಟ್ ನಾವು ಆಧಾರಗಳು. ಆಧಾರ ಅಂದರೆ ಏನು? ಆಧಾರ ಆಧಾರ ಎಂದರೆ ಇತಿಹಾಸ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳೇ ಆಧಾರ. ಈ ಒಂದು ಆಧಾರಗಳಲ್ಲಿ ನಾವು ಎರಡು ವಿಧಗಳನ್ನಾಗಿ ವಿಂಗಡಿಸ್ತೇವೆ. ಫಸ್ಟ್ ಒನ್ ಸಾಹಿತ್ಯ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು. ಮತ್ತೊಮ್ಮೆ ಇತಿಹಾಸ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳನ್ನ ನಾವು ಆಧಾರ ಅಂತ ಕರಿತೀವಿ. ಈ ಆಧಾರಗಳಲ್ಲಿ ಎರಡು ವಿಧ. ಫಸ್ಟ್ ಒನ್ ಸಾಹಿತ್ಯ ಆಧಾರಗಳು, ಸೆಕೆಂಡ್ ಒನ್ ಪುರಾತತ್ವ ಆಧಾರಗಳಾಗಿರುತ್ತೆ. ಮಾನವ ಸಮಾಜಗಳು ತಮ್ಮ ಅನುಕೂಲಕ್ಕೆ ಬಳಸಿಕೊಂಡಿದ್ದಂತಹ ವಸ್ತುಗಳು ಇಂದಿಗೂ ಉಳಿದುಕೊಂಡಿದ್ದರೆ ಅವುಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಆಕಾರ ಅಥವಾ ಆಧಾರ ಅಂತ ಕರಿತೀವಿ. ಫಸ್ಟ್ ಒನ್ ನಾವು ದೇಶೀಯ ಸಾಹಿತ್ಯ ಕೃತಿಗಳನ್ನ ನಾವು ನೋಡ್ತಾ ಹೋಗೋಣ. ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲನ ಗಾಥ ಸಪ್ತಸತಿ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಹಣನ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ ರಾಸೋ, ಇದು ಹಿಂದಿಯಲ್ಲಿ ರಚನೆಯಾಗಿದೆ. ಪಂಪನ ವಿಕ್ರಮಾರ್ಜುನ ವಿಜಯ, ಇದನ್ನ ಪಂಪಾಭಾರತ ಅಂತ ಕೂಡ ಕರಿತೇವೆ. ಇವಿಷ್ಟು ಕೂಡ ದೇಶೀಯ ಸಾಹಿತ್ಯ ರಚನೆಗೆ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಕೃತಿಗಳಾಗಿವೆ. ನೆಕ್ಸ್ಟ್ ನಾವು ವಿದೇಶಿ ಸಾಹಿತ್ಯ ಕೃತಿಗಳನ್ನ ನೋಡ್ತಾ ಹೋಗೋಣ. ಮೆಗಸ್ತಾನಿಸನ ಇಂಡಿಕಾ, ಫಾಹಿಯಾನನ ಗೋಕುಕಿ, ಹುಯನಸಾಂಗನ ಸಿಯುಕಿ, ಟಾಲಮಿಯ ಜಿಯೋಗ್ರಫಿ, ಬರೋನಿಯ ತಾರೀಖ್ ಎ ಫಿರೋಜ್ ಶಾಹಿ, ಫರಿಷ್ತಾನ ತಾರೀಖ್ ಎ ಫರಿಷ್ತಾ, ಬಾಬರನ ತುಜುಕಿ ಇ ಬಾಬರಿ, ಇವು ಇವೆಲ್ಲವೂ ಕೂಡ ವಿದೇಶಿ ಸಾಹಿತ್ಯದ ಕೃತಿಗಳಾಗಿವೆ. ಈ ವ್ಯಕ್ತಿ ಮತ್ತು ಕೃತಿಗಳು ತುಂಬಾನೇ ಪ್ರಮುಖವಾದ್ದು ಪರೀಕ್ಷಾ ದೃಷ್ಟಿಯಿಂದ. ನೆಕ್ಸ್ಟ್ ಇತಿಹಾಸ ರಚನೆಗೆ ಹೆಚ್ಚು ವಿಶ್ವಾಸಾರ್ಹ ಆಧಾರ ಅಂದ್ರೆ ಯಾವುದು ಅಂತಂದ್ರೆ ಶಾಸನಗಳು ಅಂತಾನೆ ಹೇಳ್ಬಹುದು. ಏನಕ್ಕಂದ್ರೆ ಅಂದಿನ ಘಟನೆಗಳ ಜೊತೆಗೆ ನೇರ ಸಂಬಂಧವನ್ನ ಈ ಶಾಸನಗಳು ಹೊಂದಿರ್ತಾ ಇದ್ವು. ಆದ್ರಿಂದ ಈ ಒಂದು ಇತಿಹಾಸದ ರಚನೆಗೆ ಹೆಚ್ಚು ವಿಶ್ವಾಸಾರ್ಹ ಆಧಾರ ಯಾವುದು ಅಂದ್ರೆ ಶಾಸನಗಳು. ನೆಕ್ಸ್ಟ್ ನಾವು ಇತಿಹಾಸ ರಚನೆಯಲ್ಲಿ ನಾಣ್ಯಗಳ ಪ್ರಾಮುಖ್ಯತೆಯನ್ನ ತಿಳ್ಕೊಂತ ಹೋಗೋಣ. ನಾಣ್ಯಗಳು ಆಕಾರದಲ್ಲಿ ಚಿಕ್ಕದಾಗಿದ್ದರು, ಅವು ಆಕಾರದಲ್ಲಿ ಚಿಕ್ಕದಾಗಿದ್ರು ಕೂಡ ಅವು ಹಲವು ಮಹತ್ವದ ಸಂಗತಿಗಳನ್ನ ಒಳಗೊಂಡಿರ್ತಾ ಇದ್ವು. ಆದ್ರಿಂದ ಇದು ಇತಿಹಾಸ ರಚನೆಯಲ್ಲಿ ತುಂಬಾನೇ ಪ್ರಮುಖವಾದ್ದು ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ನಾವು ಇವುಗಳನ್ನು ಹೊರಡಿಸಿದಂತಹ ರಾಜನ ಅಧೀನದಲ್ಲಿರುವ ಪ್ರದೇಶದ ವ್ಯಾಪ್ತಿ, ಆಡಳಿತ ಭಾಷೆ, ರಾಜನ ಬಿರುದು ಮತ್ತು ಸಾಧನೆ, ರಾಜನ ಮತ, ಧರ್ಮ ಹಾಗೂ ರಾಜ್ಯದ ಆರ್ಥಿಕ ಸ್ಥಿತಿ, ಲೋಹ, ತಂತ್ರಜ್ಞಾನ ಮೊದಲಾದ ವಿಚಾರಗಳನ್ನ ನಾವು ಈ ಒಂದು ನಾಣ್ಯಗಳ ಮೂಲಕನೇ ತಿಳಿಬಹುದಾಗಿತ್ತು. ಆದ್ರಿಂದ ಇವು ಇತಿಹಾಸದ ರಚನೆಯಲ್ಲಿ ನಾಣ್ಯಗಳು ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತಾ ಇದ್ವು. ನೆಕ್ಸ್ಟ್ ಒನ್, ಸ್ಮಾರಕಗಳು ಹಿಂದಿನ ಕಾಲದ ಯಾವ ವಿಷಯಗಳ ಮೇಲೆ ಬೆಳಕನ್ನ ಚೆಲ್ತಾ ಇದ್ವು? ಸ್ಮಾರಕಗಳು ಹಿಂದಿನ ಕಾಲದ ಕಲಾ ನೈಪುಣ್ಯತೆ ಮತ್ತು ಕೌಶಲ್ಯತೆಗೆ ಸಾಕ್ಷಿಗಳಾಗಿವೆ ಅಂತಾನೆ ಹೇಳ್ಬೋದು. ಜೈವಿಕ ಪಳೆಯುಳಿಕೆಗಳ ಕಾಲವನ್ನ ಯಾವ ವಿಧಾನದ ಮೂಲಕ ನಿಷ್ಕರ್ಷ ಮಾಡ್ತಾ ಇದ್ರು ಅಂತ. ಜೈವಿಕ ಜಾಯಿನ್ ಆಗಿರೋರಿಗೆ ಧನ್ಯವಾದಗಳು. ಜೈವಿಕ ಪಳೆಯುಳಿಕೆಗಳ ಕಾಲವನ್ನ ಇಂಗಾಲ ಹದಿನಾಲ್ಕರ ವಿಧಾನಕ್ಕೆ ಒಳಪಡಿಸುವ ಮೂಲಕ ನಿಷ್ಕರ್ಷವನ್ನ ಮಾಡಬಹುದಾಗಿತ್ತು. ಇದಿಷ್ಟು ಕೂಡ ಜೈವಿಕ ಪಳೆಯುಳಿಕೆಗಳ ಕಾಲಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶ. ನೆಕ್ಸ್ಟ್ ನಾವು ಸಾಹಿತ್ಯ ಆಧಾರಗಳಲ್ಲಿ ಲಿಖಿತ ಮತ್ತು ಮೌಖಿಕ ಸಾಹಿತ್ಯಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಫಸ್ಟ್ ಲಿಖಿತ ಸಾಹಿತ್ಯದ ಬಗ್ಗೆ ತಿಳ್ಕೋಣ. ಸಾಹಿತ್ಯ ಕೃತಿಯೊಂದು ಅದು ರಚನೆಯಾದಂತಹ ಕಾಲದಲ್ಲಿ ಪ್ರಚಲಿತದಲ್ಲಿದ್ದು ಅನೇಕ ಸಂಗತಿಗಳನ್ನ ಪ್ರತ್ಯಕ್ಷವಾಗಿ ಮತ್ತು ಅಥವಾ ಪರೋಕ್ಷವಾಗಿ ನಮಗೆ ತಿಳಿಸುತ್ತೆ. ಅದನ್ನ ನಾವು ಲಿಖಿತ ಸಾಹಿತ್ಯ ಅಂತ ಹೇಳ್ತೀವಿ. ಮತ್ತೊಮ್ಮೆ, ಯಾವುದೇ ಒಂದು ಸಾಹಿತ್ಯ ಕೃತಿಯೊಂದು ಅದು ರಚನೆಯಾದಂತಹ ಕಾಲದಲ್ಲಿ ಪ್ರಚಲಿತದಲ್ಲಿ ಇರ್ತಕ್ಕಂತಹ ಅನೇಕ ಸಂಗತಿಗಳನ್ನ ಅದು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನಮಗೆ ತಿಳಿಸ್ಕೊಡುತ್ತೆ. ಅದನ್ನ ಲಿಖಿತ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಸಾಹಿತ್ಯದಲ್ಲಿ ಸಾಹಿತ್ಯದಲ್ಲಿ ಎರಡು ಪ್ರಕಾರಗಳಿವೆ. ಅವುಗಳೆಂದರೆ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಅಂದ್ರೆ ಭಾರತೀಯರಿಂದಲೇ ದೇಶೀಯ ಭಾಷೆಗಳಲ್ಲಿ, ಅಂದ್ರೆ ನಮ್ಮ ದೇ ನಮ್ಮ ದೇಶೀಯ ಭಾಷೆಗಳಲ್ಲಿ ರಚಿತವಾದಂತಹ ಸಾಹಿತ್ಯವನ್ನ ದೇಶೀಯ ಸಾಹಿತ್ಯ ಅಂತ ಹೇಳಿ ಕರೀತಾರೆ. ವಿದೇಶಿಯ ಸಾಹಿತ್ಯ ಅಂತಂದ್ರೆ ವಿದೇಶಗಳಿಂದ ಭಾರತಕ್ಕೆ ಬಂದಂತಹ ಪ್ರವಾಸಿಗರು, ರಾಯಭಾರಿಗಳು, ವ್ಯಾಪಾರಿಗಳು, ಯಾತ್ರಾರ್ಥಿಗಳು, ಅಧಿಕಾರಿಗಳು, ಮಿಷನರಿಗಳು ಮೊದಲಾದವರು ಇಲ್ಲಿನ ತಮ್ಮ ಅನುಭವಗಳನ್ನ ಅವರು ತಮ್ಮ ತಮಗಾದಂತಹ ಅನುಭವಗಳನ್ನ ಏನ್ ಮಾಡ್ತಾ ಇದ್ರು ಅಂದ್ರೆ ಬರವಣಿಗೆಯ ರೂಪದಲ್ಲಿ ದಾಖಲಿಸಿದ್ರೆ ಅವನ್ನ ನಾವು ವಿದೇಶಿಯ ಸಾಹಿತ್ಯ ಅಂತ ಹೇಳಿ ಕರೀತಾರೆ. ಇದು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯಕ್ಕೆ ಇರ್ತಕ್ಕಂತಹ ಒಂದು difference. Next, this is about G P S T R, H S T R and TET sir, exam related. Smile sir ಅವ್ರಿಗೆ which class ಅಂತ ಕೇಳಿದ್ದೀರಾ. ಸೊ ಇದು ಎಕ್ಸಾಮ್ ರಿಲೇಟೆಡ್. ಇದು ಏಯ್ತ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂಥದ್ದು. ಆಧಾರಗಳ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಮುಂದುವರಿಸೋಣ. ಇದು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯಕ್ಕೆ ಇರ್ತಕ್ಕಂತಹ ಒಂದು ಡಿಫ್ರೆನ್ಸು. ನೆಕ್ಸ್ಟ್ ಮೌಖಿಕ ಸಾಹಿತ್ಯ ಅಂದ್ರೆ ಹೆಸರಲ್ಲೇ ನಾವು ತಿಳ್ಕೊಬಹುದು ಮೌಖಿಕ ಸಾಹಿತ್ಯ ಅಂದ್ರೆ ಏನು ಅಂತ. ಒಬ್ಬರಿಂದ ಒಬ್ಬರಿಗೆ ಬಾಯಿ ಮಾತಿನ ಮೂಲಕ ಹರಿದು ಬಂದಂತಹ ಕತೆ, ಲಾವಣಿ, ಐತಿಹ್ಯ. ಐತಿಹ್ಯಗಳಂದ್ರೆ ಪುರಾಣಗಳು, ಜಾನಪದ ಗೀತೆ ಮೊದಲಾದವುಗಳನ್ನ ನಾವು ಮೌಖಿಕ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಐತಿಹ್ಯ ಅಂದ್ರೆ ಸಾರಿ ಸ್ಥಳ ಪುರಾಣಗಳನ್ನ ನಾವು ಐತಿಹ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ನಾವು ಪುರಾತತ್ವ ಆಧಾರಗಳನ್ನ ನಾವು ನಾಲ್ಕು ವಿಧಗಳಾಗಿ ವರ್ಗೀಕರಿಸಬಹುದು. ಪರೀಕ್ಷಾ ದೃಷ್ಟಿಯಿಂದ ಇದು ಪ್ರಮುಖವಾದಂತಹ ಚಾಪ್ಟರ್. ಆಧಾರಗಳಲ್ಲಿ ಸಾಹಿತ್ಯ ಆಧಾರಗಳು, ಲಿಖಿತ ಸಾಹಿತ್ಯ ಅಂದ್ರೆ ಏನು, ದೇಶೀಯ ಸಾಹಿತ್ಯ ಅಂದ್ರೆ ಏನು ಅಂತಾನು ಕೇಳ್ಬೋದು. ಐತಿಹ್ಯ ಅಂದ್ರೆ ಸ್ಥಳ ಪುರಾಣಗಳು, ಇದ್ರ ಬಗ್ಗೆ ಕೂಡ ಕೇಳ್ಬಹುದು. ಪುರಾತತ್ವ ಆಧಾರಗಳನ್ನು ನಾಲ್ಕು ವಿಧಗಳಲ್ಲಿ ವರ್ಗೀಕರಿಸಲಾಗಿದೆ. ನಾವು ಪುರಾತತ್ವ ಆಧಾರಗಳನ್ನ ಎಷ್ಟು ವಿಧಗಳಲ್ಲಿ ವರ್ಗೀಕರಣ ಮಾಡಿದೀವಿ ಅಂದ್ರೆ ನಾಲ್ಕು ವಿಧಗಳಲ್ಲಿ ವರ್ಗೀಕರಿಸಿದ್ದೇವೆ. ಅವುಗಳೆಂದರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು. ನಾವೀಗ ಒಂದೊಂದೇನೆ ತಿಳ್ಕೊಳ್ತಾ ಹೋಗೋಣ. ನೆಕ್ಸ್ಟ್ ಉತ್ಖನನ ಅಂದ್ರೆ ಏನು? ಉತ್ಖನನ ಅಂದ್ರೆ ಭೂಮಿಯ ಒಳಗಿರ್ತಕ್ಕಂತಹ ಅವಶೇಷಗಳನ್ನ ನಾವು ವೈಜ್ಞಾನಿಕ ವಿಧಾನವನ್ನ ಬಳಸಿ ಅಗೆಯುವ ಮೂಲಕ ಅದನ್ನ ಹೊರಗೆ ತೆಗಿತಾರೆ. ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಉತ್ಖನನ ಅಂತ ಹೇಳಿ ಕರಿತೀವಿ. ಶಾಸನ ಎಂದರೆ ಕೊರೆಯಲ್ಪಟ್ಟಂತಹ ಎಂದರ್ಥ. ಶಾಸನಗಳು ಎಂದ್ರೆ ಕೊರೆಯಲ್ಪಟ್ಟಿರ್ತವು ಅಂತಹ ಅರ್ಥ. ಅಶೋಕನ ಶಾಸನಗಳೇ ಭಾರತದಲ್ಲಿ ಕಂಡುಬರುವ ಆರಂಭಿಕ ಶಾಸನಗಳಾಗಿವೆ. ಇದು ಕೂಡ ಪ್ರಮುಖವಾದ್ದು. ಭಾರತದಲ್ಲಿ ಕಂಡುಬರ್ತಕ್ಕಂತಹ ಆರಂಭಿಕ ಶಾಸನಗಳು ಯಾವುವು ಅಂದ್ರೆ ಅಶೋಕನ ಶಾಸನಗಳು. ಅಶೋಕನ ಬಹುತೇಕ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿವೆ. ಇದು ಕೂಡ ಪ್ರಮುಖವಾದ್ದು. ಅಶೋಕನ ಬಹುತೇಕ ಶಾಸನಗಳು ಯಾವ ಲಿಪಿಯಲ್ಲಿವೆ ಅಂದ್ರೆ ಬ್ರಾಹ್ಮಿ ಲಿಪಿಯಲ್ಲಿವೆ. ಅದರ ಒಂದು ಭಾಷೆ ಪ್ರಾಕೃತ ಭಾಷೆಯಾಗಿದೆ. ನೆಕ್ಸ್ಟ್ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾತಿಗುಪ್ಪ ಶಾಸನ. ಈ ಒಂದು ರಾಜರು ಮತ್ತು ಶಾಸನಗಳು ತುಂಬಾನೇ ಪ್ರಮುಖವಾದ್ದು. ಮತ್ತೊಮ್ಮೆ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾತಿಗುಪ್ಪ ಶಾಸನ. ಉತ್ತರ ಮೇರೂರಿನ ಶಾಸನವು ಯಾವುದ್ರ ಬಗ್ಗೆ ತಿಳಿಸುತ್ತೆ ಎಂದರೆ ಚೋಳ ಚೋಳರ ಗ್ರಾಮಾಡಳಿತವನ್ನ ತಿಳಿಸುತ್ತೆ. ಉತ್ತರ ಮೇರೂರಿನ ಶಾಸನ ಯಾವ ಒಂದು ಆ ವಿಷಯಕ್ಕೆ ಸಂಬಂಧಿಸಿದೆ ಅಂದ್ರೆ ಚೋಳರ ಗ್ರಾಮಾಡಳಿತ. ಸಮುದ್ರಗುಪ್ತನು ಏಳು ಪ್ರಕಾರದ ಚಿನ್ನದ ನಾಣ್ಯಗಳನ್ನ ಹೊರಡಿಸಿದ್ದನು. ಅವುಗಳ ಮೇಲೆ ಏನ್ ಮಾಡಿದ್ದ ಅಂದ್ರೆ ಅವುಗಳ ಮೇಲಿರುವ ಚಿತ್ರಗಳ ಆಧಾರದ ಮೇಲೆ ಸಮುದ್ರಗುಪ್ತನು ಸಂಗೀತ ಪ್ರಿಯನೆಂದು ಮತ್ತು ಅಶ್ವಮೇಧ ಯಾಗ ನಡೆಸಿದನೆಂದು ಹೇಳ ಹೇಳಬಹುದಾಗಿದೆ. ಅಂದ್ರೆ ಅವನು ಒಂದು ಅವನ ಒಂದು ಪ್ರಕಟಿಸಿದಂತಹ ಚಿನ್ನದ ನಾಣ್ಯಗಳ ಮೇಲೆ ಒಂದು ವೀಣೆ ನಡೆಸತಕ್ಕಂತಹ ಒಂದು ಚಿತ್ರವನ್ನು ಕಾಣಬಹುದು. ಹಾಗೇನೆ ಅಶ್ವಮೇಧ ಯಾಗದ ಚಿತ್ರವನ್ನು ನೋಡಬಹುದು. ಈ ಒಂದು ಚಿತ್ರವನ್ನು ಆಧರಿಸಿ ನಾವೇನು ಹೇಳ್ಬೋದು ಅಂದ್ರೆ ಅವನು ಸಂಗೀತ ಪ್ರಿಯನಾಗಿದ್ದ, ಅಷ್ಟೇ ಅಲ್ಲದೆ ಅಶ್ವಮೇಧ ಯಾಗವನ್ನು ಕೂಡ ನಡೆಸ್ತಾನೆ ಅಂತ ಹೇಳ್ಬಹುದಾಗಿದೆ. ನೆಕ್ಸ್ಟ್ ಗೌತಮಿ ಪುತ್ರ ಶಾತಕರ್ಣಿಯು ನಹಪಾಣನ ನಾಣ್ಯಗಳ ಮೇಲಿದ್ದ ಅವನ ಹೆಸರನ್ನ ಹಳಸಿ ಹಾಕಿ ಏನ್ ಮಾಡ್ತಾನೆ ಅಂದ್ರೆ ತನ್ನ ಹೆಸರನ್ನ ಟಂಕಿಸ್ತಾನೆ, ತನ್ನ ಹೆಸರನ್ನ ಮುದ್ರಿಸ್ತಾನೆ. ಯಾರು ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಸ್ಮಾರಕಗಳು ಚರಿತ್ರೆಯನ್ನು ಬರೆಯಲು ಪ್ರಮುಖ ಸಾಕ್ಷಿಗಳಾಗಿವೆ. ಯಾವುದು ಚರಿತ್ರೆಯನ್ನು ಬರೆಯಲು ಪ್ರಮುಖ ಸಾಕ್ಷಿಗಳಾಗಿವೆ ಅಂದ್ರೆ ಸ್ಮಾರಕಗಳು. ಮೆಹರೋಲಿ ಉಕ್ಕಿನ ಸ್ತಂಭ ವಿಜಯಪುರದಲ್ಲಿ ಗೋಲಗುಮ್ಮಟವನ್ನ ಕೂಡ ನೋಡ್ತೀವಿ. ಚಿತ್ತೋಡ್ಗಡದ ವಿಜಯ ಸ್ತಂಭ ರಾಣಾ ಕುಂಭನ ವಿಜಯವನ್ನ ಸಾರತ್ತೆ. ಚಿತ್ತೋ ಚಿತ್ತೋಡ್ಗಡ್ ಚಿತ್ತೋಡ್ಗಡದಲ್ಲಿ ಇರ್ತಕ್ಕಂತಹ ಒಂದು ವಿಜಯ ಸ್ತಂಭ ರಾಣಾ ಕುಂಭ ಇವನ ಒಂದು ವಿಜಯವನ್ನ ಅಂದ್ರೆ ಇವನ ಒಂದು ಆ ಇವನ ಒಂದು ವಿಜಯದ ಬಗ್ಗೆ ತಿಳಿಸುತ್ತೆ. ಉತ್ಖನನದಿಂದ ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ದೊಡ್ಡಬಳ್ಳಾಪುರ ಇರ್ತಕ್ಕಂತಹ ಸಮೀಪ ಇರ್ತಕ್ಕಂತಹ ರಾಜಘಟ್ಟದಲ್ಲಿ ನಾವು ಬೌದ್ಧ ಸ್ತೂಪಗಳನ್ನು ಕೂಡ ನೋಡಬಹುದಾಗಿದೆ. ಇದಿಷ್ಟು ಕೂಡ ಇತಿಹಾಸದ ಆಧಾರಗಳಿಗೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ವಿಷಯಗಳಾಗಿವೆ. ನೆಕ್ಸ್ಟ್ ನಾವು ನೆಕ್ಸ್ಟ್ ಒಂದು ವಿಷಯದ ನೆಕ್ಸ್ಟ್ ಲೈವ್ ಅಲ್ಲಿ ನೆಕ್ಸ್ಟ್ ಚಾಪ್ಟರ್ ತಗೊಂಡು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ದಯವಿಟ್ಟು ಯಾರ್ಯಾರು ಲೈವ್ ಬಂದಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತೀನಿ. ನೆಕ್ಸ್ಟ್ ಲೈವ್ ಅಲ್ಲಿ ನಾವು ನೆಕ್ಸ್ಟ್ ಒಂದು ಹೊಸ ವಿಷಯದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಯಾರಾದ್ರೂ G P S T R, H S T R, K SET ಅಭ್ಯರ್ಥಿಗಳಿದ್ರೆ ದಯವಿಟ್ಟು ಜಾಯ್ನ್ ಆಗಿ ಅಂತ ಈ ಮೂಲಕ ಕೇಳ್ಕೊಂತೀನಿ. Thanks for watching.